ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಹನ್ನೊಂದರ ಮಧ್ಯರಾತ್ರಿ, ಹನ್ನೆರಡರ ಬೆಳಗಿನ ಜಾವ ಈ ಸುದ್ದಿ ಬಂದಾಗ ನಾನು ಇದ್ದಕ್ಕಿದ್ದ ಹಾಗೆ ಭಾವೋದ್ವೇಗಕ್ಕೆ ಒಳಗಾಗಿಬಿಟ್ಟೆ. ನನಗೆ ಗೊತ್ತಿರಲಾರದೆ ಕಣ್ಣಲ್ಲಿ ನೀರು ಬರಲಿಕ್ಕೆ ಶುರುವಾಯಿತು. ಸುಮ್ಮನೆ ಕಲ್ಪಿಸಿಕೊಂಡು ನೋಡಿ, ಊಹಿಸಿಕೊಳ್ಳಿ, ನಮ್ಮ ಕುಟುಂಬದ ಯಾರೋ ಒಬ್ಬರು ವಿದೇಶದಲ್ಲಿ ದುಡಿಮೆಗಾಗಿ ಹೋಗಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಇದ್ದಕ್ಕಿದ್ದ ಹಾಗೆ ಅವ್ರ ಮೇಲೆ ವೃಥಾ ಆರೋಪವನ್ನು ಮಾಡಲಾಗತ್ತೆ, ಅದು ಬೇಹುಗಾರಿಕೆ ಆರೋಪವನ್ನು ಮಾಡಲಾಗತ್ತೆ, ರಾಷ್ಟ್ರದ್ರೋಹದ ಮೊಕದ್ದಮೆ ನಡೆಯುತ್ತೆ, ತದನಂತರ ಆತನನ್ನು ಗಲ್ಲಿಗೇರಿಸಲಾಗತ್ತೆ ಅನ್ನುವಂಥ ತೀರ್ಪು ಬರುತ್ತೆ. ಕುಟುಂಬದವರ ಸ್ಥಿತಿ ಹೇಗಿರ್ಬೋದು ಸುಮ್ಮನೆ ಕಲ್ಪನೆ ಮಾಡಿಕೊಳ್ಳಿ. ಇಲ್ಲಿಂದ ನಾವು ಅಲ್ಲಿಗೆ ಹೋಗ್ಲಿಕ್ಕಾಗಲ್ಲ ವಿದೇಶಕ್ಕೆ, ಅಲ್ಲಿಂದ ಅವರು ನಮ್ಮ ಜೊತೆ ಕಮ್ಯುನಿಕೇಷನ್ ಮಾಡಲಿಕ್ಕಾಗೋದಿಲ್ಲ, ಅವರ ಜೀವವೇ ಹೊರಟು ಹೋಗ್ತಾ ಇದೆ. ಏನು ಮಾಡಲೇಬೇಕು ಅಂತ ಗೊತ್ತಾಗಲಾರದಂಥ ಅಸಹಾಯಕ ಸ್ಥಿತಿಯಲ್ಲಿ ಎಂಟು ಕುಟುಂಬಗಳು, ಭಾರತೀಯರ ಕುಟುಂಬಗಳು ನರಳ್ತಾ ಇರ್ತವೆ. ಹೋದವರು ಯಾರು ಅಂತಿಂಥವರಲ್ಲ, ಭಾರತ ದೇಶಕ್ಕಾಗಿ ತಮ್ಮ ಪರಾಕ್ರಮವನ್ನು, ತಮ್ಮ ಶೌರ್ಯವನ್ನು ಮೆರೆದಂಥ ನೌಕಾಧಿಕಾರಿಗಳು. ಅದರಲ್ಲಿ ಮೂರು ಜನ ಕ್ಯಾಪ್ಟನ್ಗಳು, ನಾಲ್ಕು ಜನ ಕಮಾಂಡರ್ಗಳು, ಒಬ್ಬ ಸೆಲ್ಲರು. ಇವ್ರು ಹೋಗಿದ್ದು Qatar ಗೆ, Qatar ನ DahraGlobalco ಅನ್ನುವಂಥ ಒಂದು ಕಂಪ್ನಿಗೆ. ಈ ದಹರಾ ಗ್ಲೋಬಲ್ ಗ್ಲೋಬಲ್ ಕಂಪನಿನಲ್ಲಿ ಇವರು ಶಿಪ್ನಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಜನ, ಡೆವಲಪ್ಮೆಂಟ್ಸು, ರಿಸರ್ಚು ವರ್ಕ್ ಮಾಡ್ತಾ ಇದ್ದಂಥ ಜನ. ಇವ್ರ ಮೇಲೆ ಇದ್ದಕ್ಕಿದ್ದ ಹಾಗೆ ಅಕ್ಟೋಬರ್ ಇಪ್ಪತ್ತೆರಡಕ್ಕೆ ಒಂದು ಆರೋಪವನ್ನು ಹೇರಲಾಗುತ್ತೆ, ಹೊರಿಸಲಾಗುತ್ತೆ. ಏನಂತ? ನಮ್ಮ ರಹಸ್ಯಗಳನ್ನು, ನಮ್ಮ ನೌಕಾನೆಲೆಯ ರಹಸ್ಯಗಳನ್ನು ನೀವು ಇಸ್ರೇಲಿಗೆ ಕೊಡ್ತಾ ಇದ್ದೀರಿ, ಇದು ರಾಷ್ಟ್ರದ್ರೋಹ, ಆದ್ದರಿಂದ ನಿಮ್ಮನ್ನು ಗಲ್ಲಿಗೆ ಏರಿಸಲಾಗುತ್ತದೆ. ನೋಡಿ ಎಂಥ ಸ್ಥಿತಿ ಬಂದಿರಬಹುದು ಆ ಎಂಟು ಜನರಿಗೆ, ಸುಮ್ಮನೆ ಕಲ್ಪಿಸಿಕೊಳ್ಳಿ. ಅತ್ಯಂತ ನಿಷ್ಠೆಯಿಂದ ನೋಡ ದುಡಿದಂಥ ಜನ, ಅದು ಭಾರತ ದೇಶದಲ್ಲಿ ಒಂದಲ್ಲ ಎರಡಲ್ಲ ಹತ್ತಾರು ಮೆಡಲ್ಗಳನ್ನು ಪಡೆದಂಥವರು, ಶೌರ್ಯಕ್ಕೆ ಪ್ರತೀಕವಾದಂಥ ಜನ. ಹೋಗಿದ್ದು Qatar ಗೆ ಉದ್ಯೋಗವನ್ನು ಆರಿಸಿಕೊಂಡು ಒಳ್ಳೆಯ ಹೆಸರು ಬರುತ್ತೆ ಅಂತ ಹೋದವರು. ಹೋದ ಮೇಲೆ ಅವರಿಗೆ ರಾಷ್ಟ್ರದ್ರೋಹ, EspionageCase ಅಂತ ಅದಕ್ಕೆ, ಬೇಹುಗಾರಿಕೆಯ ಪ್ರಕರಣ, ಕಠೋರಾತಿ ಕಠೋರ ಶಿಕ್ಷೆ ಇದಕ್ಕೆ. ಮೊದಲನೇದಾಗಿ ಇಸ್ಲಾಂ ರಾಷ್ಟ್ರಗಳಲ್ಲಿ ಶಿಕ್ಷೆಯೇ ಕಠೋರವಾಗಿರುತ್ತೆ, ಅದರಲ್ಲಿ ರಾಷ್ಟ್ರದ್ರೋಹ ಅಂತ ಬಂದ ಮೇಲಂತೂ ಅದ್ರ ಬಗ್ಗೆ ಮಾತಾಡೋಗೇ ಇಲ್ಲ. ಈ ಇಸ್ಲಾಂ ರಾಷ್ಟ್ರಗಳದ್ದೊಂದು ಅತಿ ದೊಡ್ಡ ತಲೆನೋವು ಒಂದಿದೆ. ಅದು ಏನಂತಂದರೆ, ಅವರು ತಮ್ಮ ಶರಿಯತ್ ಕಾನೂನು ಏನು ಹೇಳ್ತದೆ ಅದರ ಪ್ರಕಾರ ನಡ್ಕೋತೀವಿ ಅಂತ ಮಾತಾಡ್ತಾರೆ. ಆದರೆ ಉಳಿದ ಎಲ್ಲ ರಾಷ್ಟ್ರಗಳು ನಾವು ಹೇಳಿದ ಹಾಗೆ ಕೇಳಲಿ ಅಂತ ಬಯಸ್ತಾರೆ, ಉಳಿದವರ ಜೊತೆ ನಾವು ಸುಮಧುರವಾದ ಸಂಬಂಧ ಇರಲಿ ಅಂತ ಅವರು ಬಯಸ್ತಾರೆ. ಇವತ್ತು ಬದಲಾದಂಥ ಜಾಗತಿಕ ಸ್ಥಿತಿಗತಿಯಲ್ಲಿ ನಮ್ಮನ್ನು ನೀವು ಪಾ ನಮ್ಮ ನಮಗೋಸ್ಕರ ನೀವು ಪಾರಮ್ಯವನ್ನು ಮೆರೀರಿ, ನಮ್ಮನ್ನು ಹೊಗಳ್ರಿ, ನಾವು ಹೇಳ್ದ ಹಾಗೆ ಕೇಳ್ರಿ, ಆದರೆ ನಾವು ಮಾತ್ರ ನಮಗೆ ಹೇಗೆ ಬೇಕೋ ಆ ಕಾನೂನನ್ನು ಇಟ್ಕೋತೀವಿ ಅನ್ನುವಂಥ ಮಾತನ್ನು ಹೇಳುವಂಥ ದೇಶಗಳು. ಅವ್ರ ಜೊತೆ ಭಾರತ ದೇಶ ಸಂಬಂಧ. ನಮ್ಮವರು ಇಲ್ಲಿಂದ ದುಡಿಲಿಕ್ಕೆ ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ಊಟ ಮಾಡಬೇಕು ಅಂದ್ರೆ ನಮ್ಮ ಆಹಾರ ಸಾಮಗ್ರಿಗಳೇ ಹೋಗ್ಬೇಕು Qatar ಗೆ. ಅವ್ರ ಬಗ್ಗೆ ಅವ್ರ ಬಳಿ ಇರುವಂಥ ಗ್ಯಾಸೋಲಿನು, ಎಲ್ ಪಿ ಜಿ ಬಿಟ್ಟರೆ, ಪೆಟ್ರೋಲಿಯಂ ಪ ಉತ್ಪನ್ನಗಳನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ ಅಲ್ಲಿ. ನಮ್ಮಂಗೆ ಬೆಳೆದು ತಿಂದು ಮಾಡಿದ ಜನ ಅಲ್ಲ ಅಲ್ಲಿ, ಏನು ಕೃಷಿ ಮಾಡ್ಕೊಂಡಿರೋರಲ್ಲ. ಏನೋ ಭಗವಂತ ಭೂಮಿ ಒಳಗಡೆ, ಮರುಭೂಮಿ ಒಳಗಡೆ ತೈಲವನ್ನು ಕೊಟ್ಟಿದ್ದಾನೆ ಅಂತ ಜಗತ್ತಿನಲ್ಲಿ ಅಟ್ಟಹಾಸ ಮೆರಿತಾ ಇರುವಂಥ ಮೂಲಭೂತವಾದಿ ಮನಸ್ಥಿತಿಯ ರಾಷ್ಟ್ರ. ಎಂಥದಂದ್ರೆ ಒಂದು ಭಾರತ ದೇಶದ ಒಂದು ಟೈಮ್ಸ್ ನೌನಲ್ಲಿ ಬಂದಂಥ ಒಂದು ಸಣ್ಣ ಕ್ಲಿಪ್ಪಿಂಗ್ ಇಟ್ಕೊಂಡು ಭಾರತ ದೇಶವನ್ನು ಖಂಡಿಸಿದಂಥ ರಾಷ್ಟ್ರ ಅದು. ಹಾಗಂತ ಈಗ ಮುಳ್ಳು ಮೇಲೆ ಬಟ್ಟೆ ಬಿದ್ದಿದೆ. ನಾಗಲೇ ಹೇಳಿದ್ದು ನೂಪುರ್ ಶರ್ಮಾ ಪ್ರಕರಣದ ಬಗ್ಗೆ ಯಾವುದು ಅಂತ ತಮ್ಮ ಕನ್ಫ್ಯೂಸ್ ಆದ್ರೆ ಅಂತ. ಈಗ ಮುಳ್ಳು ಮೇಲೆ ಬಟ್ಟೆ ಬಿದ್ದಿದೆ. ನಮ್ಮ ಭಾರತೀಯ ಪುತ್ರರು ಎಂಟು ಜನ ಅಲ್ಲಿದ್ದಾರೆ, ಹೇಗಾದರೂ ಮಾಡಿ ಬಿಡಿಸ್ಕೊಂಬರ್ಬೇಕು. ಅವ್ರ ಮೇಲೆ ಮೊಕದ್ದಮೆ ಹಾಕಿರೋದು ಎಸ್ಪಿಯನೇಜ್ ಕೇಸು, ಅಂದರೆ ಬೇಹುಗಾರಿಕೆ ಕೇಸು. ಈ ಅದು ಅವರ ಶತ್ರು ರಾಷ್ಟ್ರವಾದಂಥ ಇಸ್ರೇಲ್ಗೆ ರಹಸ್ಯ ವಿಷಯಗಳನ್ನು ಕೊಟ್ಟಿದ್ದಾರೆ ಅನ್ನುವಂಥ ಪ್ರಕರಣ. ಏನಿದ್ರು ಕೋರ್ಟ್ ಆಫ್ ಜಸ್ಟಿಸ್ನಲ್ಲೇ ಹೋರಾಟ ಮಾಡಬೇಕು, ಇಂಟರ್ನ್ಯಾಷನಲ್ ಕೋರ್ಟ್ ಜಸ್ಟಿಸಲ್ಲಿ ಟೈಮ್ ತಗೊಳತ್ತೆ. ಯಾವ ರೀತಿಯ ಕೆಲಸವನ್ನು ಭಾರತ ಸರ್ಕಾರ ಮಾಡಿರಬಹುದು ಅಂತ ಸುಂಪ್ಲ ಸುಮ್ಮನೆ ಕಲ್ಪನೆ ಮಾಡ್ಕೊಳ್ಳಿ. ಇದು ಕ್ಯಾಲೆಂಡರ್ ಇವೆಂಟ್ ಹೇಗಾಯಿತು ಅಂತ ಹೇಳ್ತೇನೆ. ಇಪ್ಪತ್ತೆರಡನೇ ತಾರೀಕು, ಅಕ್ಟೋಬರ್ ಇಪ್ಪತ್ತೆರಡನೇ ತಾರೀಕು ಇದ್ದಕ್ಕಿದ್ದ ಹಾಗೆ ಬರಸಿಡಿದ ಹಾಗೆ ನಮಗೆ ಗೊತ್ತಾಗತ್ತೆ ನಮ್ಮ ಎಂಟು ನೌಕಾ ಅಧಿಕಾರಿಗಳಿಗೆ ಗಲ್ಲು ಶಿಕ್ಷೆಯಾಗಿದೆ ಅಂತ. ಅದಾದಮೇಲೆ ಭಾರತ ದೇಶ ಕಕ್ಕಾಬಿಕ್ಕಿ ಆಗಿಬಿಡುತ್ತೆ. ಇದ್ದಕ್ಕಿದ್ದ ಹಾಗೆ ಭಾರತ ದೇಶದ ವಿರೋಧ ಪಕ್ಷಗಳು ನೋಡಿ ಏನು ನಿಮ್ಮ ಸರ್ಕಾರ ಏನು ಮಾಡ್ತಾ ಇದೆ ಅಂತ ಕಿರ್ಚಾಡ್ಲಿಕ್ಕೆ ಶುರು ಮಾಡ್ತಾರೆ. ಇವ್ರು ಕಿರ್ಚೋಡಕ್ಕೆ ಕಿರ್ಚಾಡಿದ್ರಿಂದ ನಮ್ಮ ವಿದೇಶಾಂಗ ವ್ಯವಹಾರ ಸಚಿವಾಲಯ ಡಿಸ್ಟರ್ಬ್ ಆಗೋದಿಲ್ಲ. ಆದರೆ ನಮ್ಮ ವೀರ ಪುತ್ರರಲ್ಲಿ ಸಿಕ್ಕಾಕೊಂಡಿದ್ದಾರೆ, ತೊಳಲ ತೊಳಲಾಟದಲ್ಲಿ ನಮ್ಮ ಸರ್ಕಾರ ಇರುತ್ತೆ. ನವೆಂಬರ್ ಇಪ್ಪತ್ತಕ್ಕೆ ಅಪೀಲ್ ಹಾಕತ್ತೆ, ನೀವು ನಮ್ಮ ಯಾವ ಕಮಾಂಡರ್ಗಳ ಮೇಲೆ ಈ ರೀತಿ ಮೊಕದ್ದಮೆಯನ್ನು ಹೂಡಿದ್ದೀರೋ ಅದರ ಕುರಿತಾಗಿ ನ್ಯಾಯ ರಿವಿಷನ್ ಪಿಟಿಷನ್ ಮಾಡಿ ಅಂತ. ಅದಾದಮೇಲೆ ನವೆಂಬರ್ ಇಪ್ಪತ್ತ್ಮೂರಕ್ಕೆ ಹಿಯರಿಂಗ್ ಶುರು ಆಗುತ್ತೆ. ಹಿಯರಿಂಗ್ ಶುರುವಾದಮೇಲೆ ಡಿಸೆಂಬರ್ ಒಂದಕ್ಕೆ ಸ್ವತಃ ನರೇಂದ್ರ ಮೋದಿಯವರು ಅಲ್ಲಿಯ ಅಮೀರ್ ಇದಾರಲ್ಲ, ಅಲ್ಲಿಯ ರಾಜನಿಗೆ ಅಮೀರ್ ಅಂತ ಕರೀತಾರೆ, ಅಮೀರ್ ಆಫ್ Qatar ನ ದೋಹಾದಲ್ಲಿ ಹೋಗಿ ಭೇಟಿ ಆಗ್ತಾರೆ, ಮಾತುಕತೆಯನ್ನು ನಡೆಸ್ತಾರೆ. ನರೇಂದ್ರ ಮೋದಿ ಹೋಗಿ ಮಾತುಕತೆ ನಡೆಸಿದ ಮೇಲೆ ಅದರ ಫಲಶ್ರುತಿ ಹೇಗಿರುತ್ತೆ ಅಂತ ನಾವು ನೀವು ಅದ್ರ ಬಗ್ಗೆ ಸಂಶಯವನ್ನು ಪಡುವ ಪ್ರಶ್ನೆಯೇ ಇಲ್ಲ. ಅದಾದ ಮೇಲೆ ಡಿಸೆಂಬರ್ ಏಳಕ್ಕೆ ಮತ್ತೆ ಹಿಯರಿಂಗ್ ಆಗುತ್ತೆ ನರೇಂದ್ರ ಮೋದಿ ಹೋಗಿ ಒಂದು ವಾರಕ್ಕೆ. ಆವಾಗ ಇವರ ಶಿಕ್ಷಾ ಪ್ರಮಾಣವನ್ನು ಕಡಿಮೆ ಮಾಡಲಾಗುತ್ತೆ. ಮುಂಚೆ ಗಲ್ಲು ಶಿಕ್ಷೆ ಇರುತ್ತೆ, ಅದರಲ್ಲಿ ತಿವಾರಿ ಅಂತ ಏನು ಮುಖ್ಯ ಕಮಾಂಡರ್ ಆಗಿರ್ತಾರೋ ಅವರಿಗೆ ಇಪ್ಪತ್ತೈದು ವರ್ಷ ಜೈಲು ಶಿಕ್ಷೆ, ಉಳಿದ ನಾಲ್ಕು ಜನರಿಗೆ ಹದಿನೈದು ವರ್ಷ ಜೈಲು ಶಿಕ್ಷೆ, ಅದು ಉಳಿದಂಥ ಮೂರು ಜನರಿಗೆ ಮೂರು ಮೂರು ವರ್ಷ ಜೈಲು ಶಿಕ್ಷೆ ಅಂತ ಅವರ ಗಲ್ಲು ಶಿಕ್ಷೆಯನ್ನು ರದ್ದು ಮಾಡಿ ಅವರ ಶಿಕ್ಷಾ ಪ್ರಮಾಣವನ್ನು ಕಡಿಮೆ ಮಾಡಲಾಗತ್ತೆ. ಅದಾದ್ಮೇಲೆ ಮತ್ತೆ ರಿವಿಷನ್ ಪಿಟಿಷನ್ ಹಾಕಲಾಗತ್ತೆ. ಕೊನೆಗೆ ಫೆಬ್ರವರಿ ಹನ್ನೆರಡನೇ ತಾರೀಕು ಅಂಥದ್ದೊಂದು ಶುಭ ದಿನ ಬರುತ್ತೆ. ಇವರನ್ನು ಶಿಕ್ಷೆಯಿಂದ ಪಾರು ಮಾಡಿ ಅವರನ್ನು ವಾಪಸ್ ಭಾರತ ದೇಶಕ್ಕೆ ಕಳಿಸಲಾಗತ್ತೆ.
ಬಂದ ಏರ್ಪೋರ್ಟಿಂದ ಇಳಿದ ತಕ್ಷಣ ಆನಂದಾಶ್ರುಗಳು, ಆನಂದ ಬಾಷ್ಪ ಇಳಿತಾ ಇದೆ ಕಮಾಂಡರ್ಗಳಿಗೆ. ಅವ್ರು ಹೇಳ್ತಾರೆ, ಮೋದಿ ಹೈತೋ ಮುಮ್ಕಿನ್ ಹೈ ಅಂತ ಹೇಳ್ತಾರೆ, ಭಾರತ್ ಮಾತಾ ಕಿ ಜೈ ಅಂತಾರೆ. ಎದುರುಗಡೆ ಇರುವಂಥ ಕುಟುಂಬಸ್ಥರನ್ನು ಅವರು ತಬ್ಕೊಳ್ಳೋದು, ಆಲಿಂಗಿಸ್ಕೊಳ್ಳೋದು, ಅಳುವುದನ್ನು ನೋಡಿದರೆ ನಮ್ಮ ಮನೆಯ ಯಾವುದೋ ಬಂಧು ವಾಪಸ್ ಬಂದರು ಅಂತ ನಮಗನ್ಸುತ್ತೆ. ಅಂಥದ್ದೊಂದು ಅತ್ಯಂತ ಭಾವ ಭಾವನಾತ್ಮಕವಾದಂಥ ಭಾವೋದ್ವೇಗದಂಥ ಘಟನೆ ಅದು. ನೋಡಿ, ಭಾರತ ಯಾವಾಗಲೂ ರಾಷ್ಟ್ರದಲ್ಲಿರುವಂಥ ಸರ್ಕಾರ ಇದೆಯಲ್ಲ, ಅದು ಹೆಚ್ಚು ಸಂವೇದನಾಶೀಲವಾಗಿರಬೇಕು. ನಮ್ಮ ನೂರ ನಲ್ವತ್ತು ಕೋಟಿ ಜನಸಂಖ್ಯೆ ಇದೆ, ಏನೋ ಒಂದು ಏಳೆಂಟು ಜನ ಹೋದ್ರೆ ಹೋಗಿ ಹೋಗ್ಲಿ ಬಿಡಿ, ಯಾವುದೋ ಒಂದು ಕೇಸಲ್ಲಿ ಸಿಗಾಕೊಂಡಿದಾರ, ನಾವೇನು ಮಾಡೋಕ್ಕಾಗತ್ತೆ, ಕ್ರಿಮಿನಲ್ ಮೊಕದ್ದಮೆ ಅಂತ ಬಿಡಲಿಲ್ಲ ಸರ್ಕಾರ. ಒಬ್ಬನೇ ಒಬ್ಬ ವ್ಯಕ್ತಿಯ ಜೀವಕ್ಕೂ ಮೌಲ್ಯವಿದೆ ಅನ್ನೋದನ್ನು ತೋರಿಸ್ಕೊಟ್ರು. ಒಂದು ಘಟನೆ ಅಲ್ಲ, ಎಷ್ಟೋ ಘಟನೆಯನ್ನು ಹತ್ತು ವರ್ಷ ಕಾಲಘಟ್ಟದಲ್ಲಿ ನೋಡ್ಕೊಂಬನ್ನಿ ನೀವು. ಉಕ್ರೇನ್ ಯುದ್ಧದ ಸಂದರ್ಭದಲ್ಲಿ ಯುದ್ಧವನ್ನು ನಿಲ್ಲಿಸಿ ನಮ್ಮ ಮೆಡಿಕಲ್ ವಿದ್ಯಾರ್ಥಿಗಳನ್ನು ವಾಪಸ್ ಕರೆಸ್ಕೊಂಡಿದ್ದೀವಿ ನಾವು. ಒಂದು ಕಡೆ ಅಲ್ಲ, ಇರಾನ್ನಲ್ಲಿ, ಇರಾಕ್ನಲ್ಲಿ, ಎಲ್ಲೆಲ್ಲಿ ಅಂತ ಹೇಳಿ ಪ್ರತಿ ಬಾರಿಯೂ ಭಾರತ ತನ್ನ ಸಂವೇದನಾಶೀಲತೆಯನ್ನು ಮೆರೆದಿದೆ. ಭಾರತ ದೇಶದಲ್ಲಿ ಇಂಥದೊಂದು ಘಟನೆ ಆದಾಗ ಇಡೀ ದೇಶದ ನೂರ ನಲವತ್ತು ಕೋಟಿ ಜನ ಇದಕ್ಕಾಗಿ ಮಿಡಿತಾರೆ. ಅಯ್ಯೋ, ನಮ್ಮ ಜೀವನದಲ್ಲಿ ನಮ್ಮಂಥ ಹೋಗ್ಬಿಟ್ಟು ನಮ್ಮವ್ರು ಇಷ್ಟು ಜನ ಹೋಗ್ಬಿಟ್ಟಿದಾರಲ್ಲ. ನಾವು ವಿಡಿಯೋ ಮಾಡುವಾಗ ಹತ್ತಾರು ಜನ ನನಗೆ ಮೆಸೇಜ್ ಮಾಡ್ತಾಯಿದ್ರು, Qatar ನಲ್ಲಿ ಏನಾಯ್ತು ತಿಳಿಸಿ, ಏನಾಗಿದೆ ತಿಳಿಸಿ, ದೋಹಾದಲ್ಲಿ ಅವ್ರ ಗಲ್ಲಿಗೆ ಶಿಕ್ಷೆ ಆಯಿತಾ, ಕ್ಯಾನ್ಸಲ್ ಆಯಿತಾ, ಏನಾಯಿತು ತಿಳಿಸಿ. ಏನೂ ತಿಳಿಯಲಾರದಂಥ ಅಯೋಮಯವಾದ ಸ್ಥಿತಿಯಲ್ಲಿ ನಾನು ಕೂಡ ಇದ್ದಂಥವನು. ನಮಗೂ ಏನು ಮಾಹಿತಿ ಇರೋದಿಲ್ಲ. ಯಾಕೆಂದರೆ ಸರ್ಕಾರದಲ್ಲಿ ನಡೆಯುವಂಥ ರಾಜತಾಂತ್ರಿಕ ಚರ್ಚೆಗಳಿದಾವಲ್ಲ, ಅವು ಹೆಚ್ಚಾಗಿ ಬಹಳ ರಹಸ್ಯಾತ್ಮಕವಾಗಿ ನಡೆಸುವಂಥದ್ದು. ಯಾರಿಗೂ ಹೇಳಬೇಕಾಗಿಲ್ಲ, ಪ್ರೆಸ್ ಮೀಟ್ ಮಾಡಬೇಕಾಗಿಲ್ಲ. ಬೆಳಗ್ಗೆ ಎದ್ದು ನಮ್ಮ ಸಿದ್ದರಾಮಯ್ಯನವ್ರು ಪ್ರೆಸ್ ಮೀಟ್ ಮಾಡ್ತಾ ಇರ್ತಾರಲ್ಲ, ಆ ಥರ ಎಲ್ಲ ಮಾಡೋಕ್ಕಾಗಲ್ಲ. ಅಲ್ಲಿ ಅಲ್ಲಿ ಏನಿದ್ದರೂ ತಮ್ಮ ಕಾರ್ಯದ ಮೂಲಕ, ತಮ್ಮ ಸಂಕಲ್ಪದ ಮೂಲಕ ಇದನ್ನು ಯಶಸ್ವಿ ಮಾಡ್ಕೊಂಡ್ಬರ್ಬೇಕು. ಮತ್ತು ಅಲ್ಲಿರುವಂಥ ಜೈಲಿನಲ್ಲಿರುವಂಥ ಏನು ಜನ ಇದಾರಲ್ಲ, ಅವರ ಮನೋಬಲ ಕುಗ್ಗಲಾರದ ಹಾಗೆ ನೋಡ್ಕೋಬೇಕು ಅಂತ ಮಹತ್ವದ ಕೆಲಸ ಇದೆ ನೋಡಿ. ಇದನ್ನು ತಾಂತ್ರಿಕವಾಗಿ ನೋಡೋದಲ್ಲ, ವ್ಯಾವಹಾರಿಕವಾಗಿ ನೋಡೋದಲ್ಲ. ವ್ಯಾವಹಾರಿಕವಾಗಿ ಕೂಡ ಅಲ್ಲಿರುವಂಥ ಇಬ್ಬರು ಗುಜರಾತಿಗಳು ಏನು ಮಾಡಬೇಕು ಮಾಡಿದ್ರು. ಒಬ್ಬ NarendraModi ಅನ್ನೊಬ್ರು ಅಮಿತ್ ಶಾ ಏನು ಮಾಡಿದ್ರು, ಅದು ಭಾಳ ಇಂಟ್ರೆಸ್ಟಿಂಗ್ ಇದೆ. ಆರು ಬಿಲಿಯನ್ ಡಾಲರ್ನಷ್ಟು ಎಲ್ ಪಿ ಜಿಯನ್ನು ಖರೀದಿ ಮಾಡಲಿಕ್ಕೆ ಅಗ್ರಿಮೆಂಟ್ ಸೈನ್ ಹಾಕಿದ್ರು, ವ್ಯಾಪಾರ ಮಾಡೋಣ ಬನ್ನಿ ಅಂತ. ಹಾಗಾದ್ರೆ ದುಡ್ಡ ನೋಡಿ, ಸಮ ಜೀವನದಲ್ಲಿ ಎರಡು ರೀತಿ ಒಬ್ಬ ಮನುಷ್ಯನನ್ನು ನಾವು ಗೆಲ್ಬೇಕಂತ. ಒಂದು, ಆತನ ಮನಸ್ಸನ್ನು ಗೆಲ್ಲುವ ಮೂಲಕ ನಮ್ಮ ಕೆಲಸ ಸಾಧನೆ ಆಗಬೇಕು. ಇಲ್ಲ ಈತನಿಗೆ ರೊಕ್ಕ ಕೊಟ್ಟು ಅವ್ನು ಖರೀದಿ ಮಾಡ್ಬೇಕು. ಏ ಏನು ಬೇಕು ಹೇಳಯ್ಯ, ಎಷ್ಟು ದುಡ್ಡು? ದುಡ್ಡಿನಿಂದ ತೊಂಬತ್ತೊಂಬತ್ತು ಪರ್ಸೆಂಟ್ ಸಮಸ್ಯೆಗಳು ಪರಿಹಾರ ಆಗ್ತವೆ, ಒಂದು ಪರ್ಸೆಂಟು ಮಾನಸಿಕವಾಗಿ ಒಬ್ಬನನ್ನು ಗೆಲ್ಲಬಹುದು ಅಂತ ಒಂದು ಮಾತೆಯಲ್ಲಿ ಓದಿದ್ದೆ ನಾನು. ಹಾಗೆ ಏನು ಮಾಡ್ತಾರೆ ಭಾರತ ಸರ್ಕಾರ ಅಂದ್ರೆ ಆರು ಬಿಲಿಯನ್ ಡಾಲರ್ನಷ್ಟು ಎಲ್ ಪಿ ಜಿಯನ್ನು ಭಾರತಕ್ಕೆ ಖರೀದಿ ಮಾಡಲಿಕ್ಕೆ ಒಪ್ಪಂದಕ್ಕೆ ಸಹಿ ಹಾಕತ್ತೆ. ಮತ್ತು ಎಪ್ಪತ್ತು ಎಪ್ಪತ್ತೆಂಟು ಬಿಲಿಯನ್ ಡಾಲರ್ನಷ್ಟು ಅಲ್ಲಿಂದ ಕಚ್ಚಾ ತೈಲ ಖರೀದಿಗೆ ಇಪ್ಪತ್ತು ವರ್ಷದ ಅಗ್ರಿಮೆಂಟ್ ಮಾಡುತ್ತೆ, twenty years for next twenty years. ಇದರಿಂದ ನಮಗಾಗಿರುವಂಥ ಲಾಭ ಏನು? ನಲವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳಷ್ಟನ್ನು ನಾವು ಉಳಿಸ್ತೀವಿ. ಇಪ್ಪತ್ತು ವರ್ಷ ಅವ್ರು ನಮಗೇನಾದರೂ ಇಲ್ಲಿಗೆ ಕಚ್ಚಾ ತೈಲ ಸಪ್ಲೈ ಮಾಡಿದ್ರೆ, ಗ್ಯಾಸೋಲಿನ್ ಸಪ್ಲೈ ಮಾಡಿದರೆ ನಾವು ನಲವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳಷ್ಟು ಉಳಿಸ್ತೇವೆ ದುಡ್ಡು. ನೋಡಿ, ಈ ಕ್ಷಣದ ಆಲೋಚನೆಯನ್ನು NarendraModi ಸರ್ಕಾರ ಮಾಡೋದಿಲ್ಲ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ಬೇಕಲ್ಲ. ಮುಂದಿನ ಇಪ್ಪತ್ತು ವರ್ಷಗಳ ಕಾಲ ಭಾರತ ದೇಶಕ್ಕೆ ಅನುಕೂಲ ಆಗಬೇಕು ಅಂತ ಆಲೋಚನೆ ಮಾಡುವ ಮನುಷ್ಯ ತನ್ನ ಕಾಲಾವಧಿ ಬಗ್ಗೆ, ತನ್ನ ಅವಧಿ ಎಷ್ಟಿದೆ ಪ್ರಧಾನಮಂತ್ರಿ ಅದು ಸಂಬಂಧ ಇಲ್ಲ. ಈ ದೇಶ ಉಜ್ವಲವಾಗಿರಬೇಕು, ಈ ದೇಶ ಸ್ಥಿರವಾಗಿರಬೇಕು, ಈ ದೇಶ ಘನತೆಯಿಂದ ಬದುಕಬೇಕು ಅನ್ನುವಂಥ ಮನಸ್ಥಿತಿ ಇರೋ ಮನುಷ್ಯ. ಬಂದಿರುವಂಥ ಏಳು ಜನ, ಇನ್ನೊಬ್ಬರು ಎಂಟನೇದವ್ರು ಬರ್ತಾರೆ. ಈಗ ಏಳು ಜನ ಬಂದಾಯಿತು. ಎಂಟನೇದವರಾದಂಥ ಕಮಾಂಡರ್ ತಿವಾರಿ ಅವರು ಸ್ವಲ್ಪ ಪೇಪರು ಪ್ರೊಸೆಸ್ ಆಗಬೇಕಾಗಿತ್ತು, ಒಂದಿನ ತಡ ಆಗತ್ತೆ ಅಂತ ಅಲ್ಲಿಂದ ಮಾಹಿತಿಗಳು ಲಭ್ಯ ಆಗ್ತಾ ಇದ್ದಾವೆ. ಅವರು ಬಂದ್ಬಿಡ್ತಾರೆ. ಬಂದಂಥ ಎಲ್ಲರಿಗೂ ನಮ್ಮ ಹಾರ್ದಿಕವಾದ ಸ್ವಾಗತ, ನಮಸ್ಕಾರ.